ಗುರು ಸಿದ್ಧಲಿಂಗಾಯ ನಮಃ. ಸಮಸ್ತ ಭಕ್ತವೃಂದ ಶಿಷ್ಯವೃಂದಕ್ಕೆಲ್ಲ ಈ ಮಾಘ ಮಾಸದ ಅತ್ಯಂತ ಪವಿತ್ರವಾದ ಶುದ್ಧ ಸಪ್ತಮಿ, ಅದರೊಳಗೂ ಸಹ ಇದನ್ನ ಅನೇಕ ತಂತ್ರಸಾರದಲ್ಲಿ ಅಚಲ ಸಪ್ತಮಿ ಅಂತಂದೂ ಸಹ ಕರೀತಾರೆ. ಈ ದಿನ ವಿಶೇಷವಾಗಿ ಸೂರ್ಯನಾರಾಯಣನು ತನ್ನ ಪ್ರಕೃತಿಯನ್ನ ಇಡೀ ಜಗತ್ತಿಗೆ ತನ್ನ ಕಿರಣಗಳಿಂದ ಹೊಸ ಅನುಭೂತಿಯನ್ನ, ಹೊಸ ಚೈತನ್ಯವನ್ನ ನೀಡ್ತಾ ಹೋಗ್ತಾನೆ. ಆದ್ದರಿಂದ ಈ ದಿನ ನಾವು ವಿಶೇಷವಾಗಿ ಸೂರ್ಯನಾರಾಯಣನನ್ನ ಆರಾಧನೆಯನ್ನ ಮಾಡೋದ್ರಿಂದ ವಿಶೇಷವಾದ ಪುಣ್ಯ ಪ್ರಾಪ್ತಿಯನ್ನ ಪಡಿತಾ ಹೋಗ್ತೀವಿ, ಪಾಪಕ್ಷಯವನ್ನ ಹೊಂದುತ್ತಾ ಹೋಗ್ತೀವಿ. ಯಾಕಂದ್ರೆ ಅನೇಕ ಪಾಪಗಳನ್ನು, ಅನೇಕ ರೋಗಗಳನ್ನು ಸಹ ಸೂರ್ಯನಾರಾಯಣನ ಆರಾಧನೆಯನ್ನ ಮಾಡಿದ ಅಂತಂದೂ ಸಹ ಶ್ರೀಕೃಷ್ಣ ಮಗನಾದ ಸಾಂಬನೂ ಸಹ ವಿಶೇಷವಾಗಿ ಶ್ರೀ ಸೂರ್ಯದೇವರನ್ನ ಆರಾಧನೆಯನ್ನ ಮಾಡಿ ಸೂರ್ಯ ದೇವಾಲಯವನ್ನು ಸಹ ಸ್ಥಾಪನೆಯನ್ನ ಮಾಡಿದ ಅಂತಂದೂ ಸಹ ಮಹಾಭಾರತದಲ್ಲೂ ಸಹ ಮತ್ತು ಪರಮ ಭಾಗವತದಲ್ಲೂ ಸಹ ವರ್ಣನೆ ಇದೆ. ಆದ್ದರಿಂದ ಸೂರ್ಯನನ್ನ ಆರಾಧನೆಯನ್ನ ಮಾಡಬೇಕು ಅಂತಂದ್ರೆ ಅತ್ಯಂತ ಪುಣ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಪುಣ್ಯವಂತರೇ ಮಾತ್ರ ಆ ಸೂರ್ಯನನ್ನ ಆರಾಧನೆಯನ್ನ ಮಾಡ್ತಾರೆ ಅಂತಂದೂ ಸಹ ಅನೇಕ ಶಾಸ್ತ್ರಗಳು ಸಹ ತಿಳಿಸ್ತಾ ಹೋಗ್ತವೆ ಶಿಷ್ಯಂದಿರೇ. ಯಾಕಂದ್ರೆ ನೋಡಿ, ಕಶ್ಯಪ ಮತ್ತು ಅದಿತಿಯ ನಂದನಾದ ಆ ಸೂರ್ಯ ಭಗವಾನನ್ನ ಯಾರು ಈ ಮಾಘ ಮಾಸದ ಸಪ್ತಮಿಯಂದು ವಿಶೇಷವಾಗಿ ಆರಾಧನೆಯನ್ನ ಮಾಡ್ತಾರೆ, ಅವರಿಗೆ ಎಲ್ಲ ಆಯುಷ್ಯ, ಆರೋಗ್ಯ, ಭಾಗ್ಯ, ಸಂತಾನ ವೃದ್ಧಿ, ಧನ, ಕನಕ, ಐಶ್ವರ್ಯಾದಿಗಳಿಂದ ಹಿಡಿದು ಎಲ್ಲ ಅಭಿಷ್ಟಗಳು ಸಹ ಶೀಘ್ರವಾಗಿ ಪ್ರಾಪ್ತಿಯಾಗುತ್ತೆ ಅಂತಂದು ಸಹ ಸಕಲ ಶಾಸ್ತ್ರಗಳು ತಿಳಿಸ್ತವೆ. ಆದ್ದರಿಂದ ಪ್ರತಿಯೊಬ್ಬ ಶಿಷ್ಯರು ಏನಪ್ಪ ಮಾಡಬೇಕು ಅಂತಂದ್ರೆ ಸರಳವಾಗಿ ನಿಮಗೆ ತಿಳಿಸ್ತಾ ಇದ್ದೀವಿ. ಇದನ್ನ ಪರಿಪಾಲನೆಯನ್ನ ಮಾಡೋದ್ರಿಂದ ಸಕಲ ಭಕ್ತರಿಗೂ ಶಿಷ್ಯರಿಗೂ ಸಹ ವಿಶೇಷವಾದ ಪರಮಾನುಗ್ರಹ ಉಂಟಾಗ್ತಾ ಹೋಗುತ್ತೆ. ಏನನ್ನ ಮಾಡಬೇಕು ಅಂತಂದ್ರೆ ನಾಳೆ ವಿಶೇಷವಾಗಿ ಸೂರ್ಯನಾರಾಯಣನ ಆರಾಧನೆಯನ್ನ ಮಾಡಬೇಕು ಅಂತಂದ್ರೆ ಬಿಳಿ ಎಕ್ಕವನ್ನ ಎಕ್ಕದವನ್ನ ತೆಗೆದುಕೊಂಡು ಬರಬೇಕು. ಅಂದ್ರೆ ಬಿಳಿ ಎಕ್ಕ ವನಸ್ಪತಿ ಆಗೋದ್ರಿಂದ ವನಸ್ಪತಿಯಿಂದ ನಾವು ಏನೇ ಒಂದು ಪದಾರ್ಥಗಳನ್ನು ಅಂದ್ರೆ ಅಲ್ಲಿನಿಂದ ವಸ್ತುಗಳನ್ನ ತೆಗೆದುಕೊಳ್ತೀವಿ ಅಂತಂದ್ರೆ ಆ ವನಸ್ಪತಿ ದೇವನ ಅನುಗ್ರಹ ಬೇಕು, ಧನ್ವಂತರಿ ದೇವನ ಅನುಗ್ರಹ ಉಂಟಾಗ್ಬೇಕು. ಹಾಗಾದ್ರೆ ಮಾತ್ರ ನಾವು ಕಿತ್ತು ತಂದಿರೋದು ಉಪಯೋಗಕ್ಕೆ ಉಂಟಾಗುತ್ತೆ. ಯಾಕಂದ್ರೆ ಈಗ ನೋಡಿ, ವನಸ್ಪತಿಗಳನ್ನ ಅನೇಕ ಆಯುರ್ವೇದಿಕ ಪಂಡಿತರು ಮತ್ತೆ ಮಂತ್ರಶಾಸ್ತ್ರ, ತಂತ್ರಶಾಸ್ತ್ರದಲ್ಲಿ ಮತ್ತು ಯಂತ್ರಗಳ ಜೀರ್ಣೋದ್ಧಾರ ಮತ್ತು ದೇವತೆಗಳಿಗೆ ಕಲಾಕರ್ಷಣೆಗಳನ್ನಲ್ಲೂ ಸಹ ಅನೇಕ ವನಸ್ಪತಿಗಳನ್ನ ನಾವು ಉಪಯೋಗವನ್ನ ಮಾಡ್ತೀವಿ. ಅದರ ಬಗ್ಗೆ ಒಂದ್ ಮುಂದೊಂದು ದಿನ ವಿಶೇಷವಾಗಿ ತಿಳಿಸ್ತಾ ಹೋಗ್ತೀನಿ, ಹೇಗೆ ವನಸ್ಪತಿಗಳನ್ನ ತೆಗೆದುಕೊಂಡು ಬರಬೇಕು, ಹೇಗೆ ದೇವತೆಗಳಿಗೆ ಮತ್ತು ಯಂತ್ರಗಳಿಗೆ ಅಂದ್ರೆ ಪ್ರಾಣ ಪ್ರತಿಷ್ಠೆಯನ್ನ ನೀಡಬೇಕು ಅಂತಂದು ಸುಲಭವಾಗಿ ಎಲ್ಲರಿಗೂ ಮನದಟ್ಟಾಗುವಂಗೆ ಮುಂದೊಂದು ದಿನ ತಿಳಿಸ್ತೀನಿ. ಈಗ ನಾವು ಸಂಕ್ಷಿಪ್ತವಾಗಿ ಈ ಬಿಳಿ ಅಕ್ಕವನ್ನ ತೆಗೆದುಕೊಂಡು ಬರಬೇಕು ಅಂತಂದ್ರೆ ನೀವು ಶುದ್ಧವಾಗಿ ಸ್ನಾನವನ್ನ ಮಾಡಿ, ನಂತರ ಮನೆಯಲ್ಲಿ ಗಣೇಶನನ್ನ ಮತ್ತು ಕುಲದೇವರನ್ನ ಆರಾಧನೆಯನ್ನ ಮಾಡಿ, ಇಷ್ಟಕಾಮೇಶ್ವರಿಯನ್ನ ಪ್ರಾರ್ಥನೆಯನ್ನ ಮಾಡಿ, ತಂದೆ ತಾಯಿ ಮತ್ತು ಗುರುಗಳಿಂದ ಮಂತ್ರಾಕ್ಷತೆಯನ್ನ ಪಡೆದುಕೊಂಡು ಮೌನದಿಂದ ಆ ಗಿಡದ ಬಳಿಯಲ್ಲಿ ಹೋಗಿ ಗಿಡಕ್ಕೆ ಷೋ ಷೋಡಶೋಪಚಾರಗಳಿಂದ ಪೂಜೆಯನ್ನ ಮಾಡಿ ಆ ವನಸ್ಪತಿ ದೇವತೆಯ ಪ್ರತೀಕವಾಗಿರುವ ಧನ್ವಂತರಿಯ ದೇವವನ್ನ ಆರಾಧನೆಯನ್ನ ಮಾಡಿ ಪ್ರಾರ್ಥನೆಯನ್ನ ಮಾಡಿ. ಹೀಗೆ ಸೂರ್ಯನ ನಾರಾಯಣನ ಆರಾಧನೆಗೋಸ್ಕರ ಈ ಶುಭ ಸಪ್ತಮಿ ಎಂದು ಅದರೊಳಗೂ ನೋಡಿ, ಯಾಕಂತಂದ್ರೆ ಈ ಸಪ್ತಮಿ ಅತ್ಯಂತ ವಿಶಿಷ್ಟವಾದದ್ದು, ಭಾನುವಾರನೇ ಬಂದಿದೆ ವೀಕ್ಷಕರೇ. ಆದ್ದರಿಂದ ಇಂತಹ ಪರಮ ಪವಿತ್ರವಾದ ಭಾನುವಾರ ಸಪ್ತಮಿ ಬಂದಿರೋದು ವಿಶೇಷ ಕೋಟಿ ಪುಣ್ಯವನ್ನ ಕೊಡ್ತಾ ಹೋಗ್ತಾ ಇದೆ ಈ ದಿನ ನಾವು ಸೂರ್ಯನಾರಾಯಣನ ಆರಾಧನೆಯನ್ನು ಮಾಡೋದ್ರಿಂದ. ಆದ್ದರಿಂದ ಆ ಧನ್ವಂತರಿ ಭಗವನ್ನ ಪ್ರಾರ್ಥನೆಯನ್ನ ಮಾಡಿ ಹೀಗೆ ಸೂರ್ಯದೇವರನ್ನ ಆರಾಧನೆಗೋಸ್ಕರ ನಾನು ಈ ವನಸ್ಪತಿಗಳನ್ನ ನಿನ್ನಿಂದ ಪ್ರಸಾದ ರೂಪದಲ್ಲಿ ಪಡಿತಾ ಇದ್ದೀನಿ, ಇದನ್ನ ನೀನು ಅನುಗ್ರಹವನ್ನ ಮಾಡಬೇಕು ಅಂತಂದು ಪ್ರಾರ್ಥನೆಯನ್ನ ಮಾಡಿ ಮತ್ತೆ ಆ ಎಲೆಗಳನ್ನ ತಂದು ತನ್ನ ದೇಹದ ಮೇಲೆ ಇಟ್ಟು ಒಂದು ಸಂಕಲ್ಪವನ್ನ ಮಾಡಿ ಮತ್ತು ನೀವು ಸ್ನಾನ ಮಾಡುವ ನೀರಿನಲ್ಲಿ ಪುಣ್ಯ ಗಂಗಾ ತೀರ್ಥಗಳನ್ನು ಇಲ್ಲ ಮನೆಯಲ್ಲಿ ಪುಣ್ಯ ದೇವಸ್ಥಾನಗಳಿಂದ ತೀರ್ಥಕ್ಷೇತ್ರಗಳಿಂದ ತಂದಿರುವಂತಹ ಪುಣ್ಯ ತೀರ್ಥಗಳನ್ನ ಅದರೊಳಗೆ ಬೆರೆಸಿ ಅದರೊಳಗೆ ಅರಿಶಿಣ ಮತ್ತು ಹಾಲನ್ನು ಸಹ ಬೆರೆಸಿ ಅದರೊಳಗೆ ಪಚ್ಚ ಕರ್ಪೂರ ಮತ್ತು ವಿಶೇಷವಾದ ಗಂಧವನ್ನ ಬೆರೆಸಿ ಸ್ನಾನವನ್ನ ಮಾಡೋದರಿಂದ ನಿಮ್ಮ ಅಭಿಷ್ಟಗಳು ಶೀಘ್ರವಾಗಿ ಸಿದ್ಧಿಸ್ತಾ ಹೋಗ್ತವೆ. ನಂತರ ಸ್ನಾನವನ್ನ ಮಾಡಿದ ಬಳಿಕ ಭಾನುವಾರ ಬಂದಿರೋದ್ರಿಂದ ಕೆಂಪು ವಸ್ತ್ರವನ್ನ ಧರಿಸಿ ವಿಶೇಷವಾಗಿ ಸೂರ್ಯನಾರಾಯಣನಿಗೆ ಅರ್ಘ್ಯವನ್ನ ನೀಡಿ, ತಾಮ್ರದಲ್ಲಿ ಕಳಶದಲ್ಲಿ ಅರ್ಘ್ಯವನ್ನ ನೀಡಿ, ಅದರೊಳಗೆ ಅರ್ಘ್ಯದಲ್ಲಿ ಗಂಗಾಜಲ, ಕ್ಷೀರೋದಕ ಮತ್ತು ಸುಗಂಧ ದ್ರವ್ಯಗಳನ್ನ ಹಾಕಿ ಸೂರ್ಯನಾರಾಯಣನಿಗೆ ಕೆಂಪು ದಾಸವಾಳಗಳನ್ನು ಸಹ ಬಳಸಿ ಅರ್ಘ್ಯವನ್ನ ನೀಡಿ ನಿಮ್ಮ ಮನೋಭಿಲಾಷೆಗಳನ್ನ ಪ್ರಾರ್ಥನೆಯನ್ನ ಮಾಡಿ. ವಿಶೇಷವಾಗಿ ಸೂರ್ಯನ ಅಷ್ಟೋತ್ತರಗಳನ್ನ ಪಠಣೆಯನ್ನ ಮಾಡಿ. ಅದಾಗ್ಲಿಲ್ಲ ಅಂದ್ರೂ ಸೂರ್ಯಾಷ್ಟಕವನ್ನಾದ್ರೂ ಸಹ ಪಠಣೆಯನ್ನ ಮಾಡಿ. ಅದೂ ಸಾಧ್ಯ ಇಲ್ಲ ಅಂತಂದ್ರೆ ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನಾದ್ರೂ ಜಪವನ್ನ ಮಾಡಿ. ಅದರ ಜೊತೆಯಲ್ಲಿ ಓಂ ಸೂರ್ಯನಾರಾಯಣಾಯ ನಮಃ ಅಂತಂದು ಸಹ ಪಠಣೆಯನ್ನ ಮಾಡಿ. ನಂತರ ವಿಶೇಷವಾಗಿ ನಮ್ಮ ಅನೇಕ ತಾಳೆಗರಿಯ ಗ್ರಂಥಗಳಲ್ಲಿ ವಿಶೇಷವಾದ ಸೂರ್ಯನ ಹನ್ನೆರಡು ನಾಮಗಳನ್ನು ಸಹ ಕೊಟ್ಟಿದೆ. ಆ ಹನ್ನೆರಡು ಮಂತ್ರಗಳನ್ನ ಓಂ ಮಿತ್ರಾಯ ನಮಃ, ಓಂ ರವಯೇ ನಮಃ, ಓಂ ಸೂರ್ಯಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪೂಷ್ಣೇ ನಮಃ, ಓಂ ಹಿರಣ್ಯಗರ್ಭಾಯ ನಮಃ, ಓಂ ಮರೀಚಯೇ ನಮಃ, ಓಂ ಆದಿತ್ಯಾಯ ನಮಃ, ಓಂ ಅರ್ಕಾಯ ನಮಃ, ಓಂ ಸವಿತ್ರೇ ನಮಃ, ಓಂ ಭಾಸ್ಕರಾಯ ನಮಃ. ಈ ಮಂತ್ರವನ್ನ ಶುದ್ಧ ಮನಸ್ಸಿನಿಂದ ಒಂದು ಬಾರಿಯಾದ್ರೂ ಸಹ ಪಠಣೆಯನ್ನ ಮಾಡಿದರೆ ನಿಮಗೆ ಆ ರಥಸಪ್ತಮಿಯ ಸಕಲ ಪುಣ್ಯವೂ ಸಹ ದೊರೆಯುತ್ತೆ ಅಂತಂದೂ ಸಹ ತಿಳಿಸ್ತಾ, ನಂತರ ಆರೋಗ್ಯ ವೃದ್ಧಿಗೆ ಮತ್ತು ರೋಗ ನಿವಾರಣೆಗೆ ಏನಪ್ಪ ಮಾಡಬೇಕು ಅಂತಂದ್ರೆ ಈ ಮಂತ್ರವನ್ನ ಬರೆದಿಟ್ಟುಕೊಳ್ಳಿ. ಓಂ ರಾಮ್ ರೀಂ ರೌಂ ಸಹ ಸೂರ್ಯಾಯ ನಮಃ. ಇದು ಆರೋಗ್ಯ ಮತ್ತು ಸಕಲ ಎಂತಹ ರೋಗಗಳಿದ್ರೂ ಸಹ ನಾಳೆ ಈ ಮಂತ್ರವನ್ನ ಜಪವನ್ನ ಮಾಡುವುದರಿಂದ ಉತ್ತಮವಾದ ಫಲವನ್ನ ಪಡಿತಾ ಹೋಗ್ತೀರಾ. ಇದನ್ನು ಈ ಮಂತ್ರವನ್ನ ಸತತವಾಗಿ ಏಳು ವಾರಗಳು, ಏಳು ತಿಂಗಳುಗಳು, ಏಳು ವರ್ಷಗಳನ್ನ ಸಂಕಲ್ಪವನ್ನ ಮಾಡಿ ನೀವು ಪಠನೆ ಮಾಡಿದ್ದೇ ಆದರೆ ಸಕಲ ಆರೋಗ್ಯ ಮತ್ತು ಸಕಲ ರೋಗಗಳಿಂದಲೂ ಸಹ ಪರಿಹಾರವನ್ನ ಹೊಂದುತ್ತಾ ಹೋಗ್ತೀರಾ. ಮತ್ತು ಬುದ್ಧಿ ಮತ್ತು ವಿದ್ಯೆ ಮತ್ತು ಜ್ಞಾನಕ್ಕೋಸ್ಕರ ಮತ್ತೆ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ, ಏಕೆಂದ್ರೆ ಈಗ S L C, P U C ಡಿಗ್ರಿಗಳ ಪರೀಕ್ಷೆಗಳು ಬರ್ತಾ ಇದೆ, ಅಂತವರು ಏನಪ್ಪ ಮಾಡಬೇಕು ಅಂದ್ರೆ ಅವರೆಲ್ಲರೂ ಸಹ ನೋಟ್ ಮಾಡ್ಕೊಳ್ಳಿ. ಓಂ ಓಂ ಆದಿತ್ಯಾಯ ವಿದ್ಯಾಂ ದೇಹಿ ಸ್ವಾಹ, ಓಂ ಆದಿತ್ಯಾಯ ವಿದ್ಯಾಂ ದೇಹಿ ಸ್ವಾಹ ಅಂತಂದು ನೂರ ಎಂಟು ಬಾರಿ ಪ್ರತಿದಿನನೂ ಸಹ ಜಪವನ್ನ ಮಾಡಿ. ಇದನ್ನೂ ಸಹ ಏಳು ವಾರಗಳು ಜಪವನ್ನ ಮಾಡುವುದು, ಏಳು ತಿಂಗಳುಗಳನ್ನು ಜಪವನ್ನ ಮಾಡುವುದರಿಂದ ವಿಶೇಷವಾದ ನೆನಪಿನ ಶಕ್ತಿ, ಮೇಧಾಶಕ್ತಿಗಳು ಉಂಟಾಗ್ತಾ ಹೋಗ್ತವೆ. ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಖಂಡಿತ ಬರುತ್ತೆ ಅನ್ನೋದನ್ನು ಸಹ ನಾವು ತಿಳಿಸ್ತಾ ಇದ್ದೀವಿ. ಇನ್ನ ಸಕಲ ದೋಷಗಳ ನಿವಾರಣೆಗೆ ಮತ್ತು ಪಿತೃದೋಷ ಇರಲಿ ಮತ್ತು ಗ್ರಹ ದೋಷಗಳಿರಲಿ, ಎಂತಹ ಕ್ಷುದ್ರ ಗ್ರಹ ದೋಷ ಇದ್ರೂ ಸಹ ಅದು ಬಿಡುಗಡೆ ಆಗಬೇಕು ಅಂತಂದ್ರೆ ಓಂ ಸೂರ್ಯಾಯ ನಮಃ, ಓಂ ಸೂರ್ಯಾಯ ನಮಃ ಈ ಮಂತ್ರವನ್ನು ಸಹ ಜಪವನ್ನ ಮಾಡಬೇಕು. ನಂತರ ನಾಳೆ ಭಾನುವಾರ ಸಪ್ತಮಿ ಬಂದಿರೋದ್ರಿಂದ ಯಾರಿಗೆ ಹಣಕಾಸಿನ ತೊಂದರೆಗಳು ಮತ್ತೆ ರೋಗಾದಿಗಳಿರುತ್ತವೆ ಮತ್ತೆ ಅನೇಕ ರೀತಿಯ ಅಭಿಷ್ಟಗಳು ಶೀಘ್ರವಾಗಿ ಸಿದ್ಧಿಯಾಗಬೇಕು ಅಂತಂದ್ರೆ ತಾಮ್ರವನ್ನ ಸಹ ನಾಳೆ ಭಾನುವಾರ ಸಪ್ತಮಿ ವಿಶೇಷವಾಗಿ ಬಂದಿರೋದ್ರಿಂದ ಕೆಂಪು ಬಟ್ಟೆ, ಗೋಧಿಯನ್ ಮತ್ತೆ ಬೆಲ್ಲ ದಾನವನ್ನ ಮಾಡುವುದರಿಂದ ವಿಶೇಷವಾದ ಪುಣ್ಯವನ್ನ ಪಡಿತಾ ಹೋಗ್ತೀರಾ. ಇದರ ಜೊತೆನಲ್ಲಿ ನಾಳೆ ಪದ್ಮಾವತಿ ಶ್ರೀನಿವಾಸ ಕಲ್ಯಾಣವನ್ನ ಮಾಡಿಸುವುದರಿಂದ, ಇಲ್ಲ ನಿಮ್ಮ ಕಣ್ಣುಗಳಿಂದ ನೋಡುವುದರಿಂದ, ಇಲ್ಲ ಕೇಳುವುದರಿಂದ, ಅಲ್ಲಿನ ಪ್ರಸಾದವನ್ನ ಸ್ವೀಕಾರವನ್ನ ಮಾಡುವುದರಿಂದ ಮತ್ತು ಗಿರಿಜಾ ಕಲ್ಯಾಣ, ಶಿವಪಾರ್ವತಿಯರ ಕಲ್ಯಾಣ ಮತ್ತು ಸುಬ್ರಹ್ಮಣ್ಯ ವಲ್ಲಿ ದೇವಸೇನೆಯರ ಕಲ್ಯಾಣವನ್ನ ಕೇಳುವುದು ಮಾಡುವುದರಿಂದ ವಿಶೇಷವಾದ ಪುಣ್ಯಫಲ ಪ್ರಾಪ್ತಿ ಉಂಟಾಗ್ತಾ ಹೋಗುತ್ತೆ. ಆದ್ದರಿಂದ ಏಕೆಂದ್ರೆ ಭಾನುವಾರ ಸಪ್ತಮಿ ಇದು ವಿಶೇಷವಾಗಿ ಗಿರಿಜಾ ಕಲ್ಯಾಣ ಆದಂತಹ ಸುದಿನ ಅಂತಂದೂ ಸಹ ಕೆಲವೊಂದು ತಂತ್ರ ಶಾಸ್ತ್ರದಲ್ಲೂ ಸಹ ನಮೂದಿಸಿದೆ. ಆದ್ದರಿಂದ ಇಂತಹ ಯಾರಿಗೆ ಕಲ್ಯಾಣ ಯೋಗಗಳು ಸಹ ನಿಧಾನ ಆಗ್ತಾ ಇರುತ್ತೆ ಅಂತವರು ಸಹ ಈ ನಾಳೆ ಇಂತಹ ತಂತ್ರವನ್ನ ಮಾಡುವುದರಿಂದ ವಿಶೇಷವಾಗಿ ಶೀಘ್ರ ಕಲ್ಯಾಣಗಳು ಸಹ ಉಂಟಾಗ್ತಾ ಹೋಗ್ತವೆ ಅಂತಂದು ಸಹ ತಿಳಿಸುತ್ತಾ, ಪರಮರು ಎಲ್ಲರೂ ಸಹ ಆ ಪರಮಾತ್ಮನಾದ ಪರಬ್ರಹ್ಮ ರೂಪಿಯಾದ ಸೂರ್ಯನಾರಾಯಣನನ್ನ ಪ್ರತಿಯೊಬ್ಬರೂ ಸಹ ಆರಾಧನೆಯನ್ನ ಮಾಡಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಶೀಘ್ರವಾಗಿ ನೆರವೇರಲಿ ಅಂತಂದು ಸಹ ನಾವುಗಳು ಸಹ ಆಶೀರ್ವಾದವನ್ನ ಮಾಡ್ತಾ ಇದ್ವಿ. ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯ ಸಮೇತ ಆ ಜಗನ್ಮಾತೆ ಇಷ್ಟಕಾಮೇಶ್ವರಿ ಸೂರ್ಯ ಭಗವಾನ್ನ ರೂಪದಲ್ಲಿ ನಿಮ್ಮೆಲ್ಲರಿಗೂ ಸಹ ದರ್ಶನವನ್ನ ನೀಡಿ ನಿಮ್ಮ ಎಲ್ಲ ಅಭಿಷ್ಟಾರ್ಥಗಳು ಶೀಘ್ರವಾಗಿ ಸಿದ್ಧಿಸಲಿ ಅಂತಂದು ಸಹ ಶುಭಾಶೀರ್ವಾದವನ್ನ ಮಾಡ್ತಾ ಓಂ ನಮಃ ಶಿವಾಯ.